ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಮನಸ್ಸೇ ಮನಸ್ಸೇ thank you, ಮನಸ್ಥಿತಿ ಬದಲಾದರೆ ಪರಿಸ್ಥಿತಿ ಬದಲಾಗುವುದು. ಬರ್ದಿರೋದು Geervani ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಈ ಚಾಪ್ಟರು ನಮ್ಮ ಮೊದಲನೇ ಚಾಪ್ಟರ್ ತರ ನಾನು ಇದನ್ನ ಬಿಡಿಸಿ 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 ಕಾನ್ಸೆಪ್ಟ್ನ ಓದ್ತೀನಿ, ಯಾಕಂದ್ರೆ ದೊಡ್ಡ ಚಾಪ್ಟರ್ ಇದೆ. ಓಕೆ, ಏನು ಚಾಪ್ಟರ್ ಹೆಸರು? ಉಂಡ ಬಾಳೆಯಂತೆ ಕೆಲವು ಸಂಬಂಧಗಳು. ಉಂಡ ಬಾಳೆಯಂತೆ, ಊಟ ಮಾಡಿರುವಂತಹ ಬಾಳೆ ಎಲೆ ತರ ಕೆಲವು ಸಂಬಂಧಗಳು ಊಟ ಆದ್ಮೇಲೆ ಅದನ್ನ ಕಳ್ಸ್ಕೊಡ್ಲೇಬೇಕಾಗತ್ತೆ, ಇಟ್ಕೊಳಕ್ಕಾಗಲ್ಲ ಅನ್ನೋದು. ನೋಡೋಣ ಹೇಗೆ ಅಂತ, ಸತ್ಯ ಅರ್ಥ ಮಾಡ್ಕೋಬೇಕು ಅಂತ. ಹೊಸದಾಗಿ ಸಂಬಂಧಗಳನ್ನು ಮಾಡಿಕೊಳ್ಳುವುದಕ್ಕಿಂತ ಅದನ್ನು ಹಾಳು ಮಾಡಿಕೊಳ್ಳುವುದು ಸುಲಭ. ಇವತ್ತಿನ ಪರಿಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಕ್ರಿಯೇಟ್ ಮಾಡಲು ವರ್ಷ, ಡಿಲೀಟ್ ಮಾಡಲು ನಿಮಿಷ ಎನ್ನಬಹುದು ಅಲ್ವಾ? ಇದು ಸಂಬಂಧಗಳಿಗೆ ಪಕ್ಕ ಹೊಂದುತ್ತದೆ. ಜೀವನದಲ್ಲಿ ಸಂಬಂಧಗಳು ಯಾಕಾಗುತ್ತವೆ ಎನ್ನಲು ನಮ್ಮ ಯೋಚನೆಗಳ ಫ್ರೀಕ್ವೆನ್ಸಿ ಲೆವೆಲ್ ಕಾರಣ ಅಂತ ತಿಳ್ಕೊಂಡಾಯ್ತು. ನಮ್ಮ ಲೈಫಲ್ಲಿ ಕೆಲವು ಸಂಬಂಧಗಳು ಉಂಡ ಬಾಳೆ ಎಲೆಯಂತೆ. ಊಟ ಮುಗಿದ ಮೇಲೆ ಬಾಳೆ ಎಲೆ ಎಸೆಯುವಂತೆ ಕೆಲವರು ಎಸೆಯುತ್ತಾರೆ. ನಮ್ಮನ್ನು ಎಸಿತಾರೆ, ನಾವು ಎಸಿತೀವಿ. ಆಗ ಆ ಕಾರಣವಾಗಿ ನೊಂದುಕೊಳ್ಳುವುದಕ್ಕಿಂತ ಸಂಬಂಧಗಳ ಬಗ್ಗೆ ಇನ್ನಷ್ಟು ತಿಳಿಯುವುದು ಒಳ್ಳೆಯದು. ಸಂಬಂಧಗಳ ಕುರಿತು ಈ ಕೆಳಗಿನ ಕಹಿ ಸತ್ಯಗಳು ನಿಮಗೆ ಗೊತ್ತಿರಲಿ. ಟ್ರೂತ್ನ ಅಕ್ಸೆಪ್ಟ್ ಮಾಡೋ ಧೈರ್ಯ ಇರಲಿ. ಓಕೆ, ಈಗ ನಾನು ಇದು ತುಂಬಾ ಪಾಯಿಂಟ್ಸ್ ಇದೆ, ಸೊ that ಇವತ್ತು ಎರಡು ಹೇಳ್ತೀನಿ ನಾನು. ಏನಂದ್ರೆ, ಎಲ್ಲರೂ ಬದಲಾಗುತ್ತಾರೆ, ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಎಲ್ಲರೂ ಬದಲಾಗ್ತಾರೆ. ಓಕೆ, ನಾವೆಲ್ಲ ಹೇಗಂದ್ರೆ ನಾವಿರುವ ಜಾಗ, ಬಟ್ಟೆ, ಕೆಲಸ, ಸಂಬಳ, ಕಾರು, ಮನೆ ಎಲ್ಲವೂ ಬದಲಾಗ್ಬೇಕಲ್ವಾ? ನಮ್ಗೆ ಅವಾಗವಾಗ ಎಲ್ಲ ಬದಲಾಗ್ತಾನೆ ಇರಬೇಕು, ಬದಲಾಗ್ಲೇಬೇಕು. ಆದ್ರೆ ಸಂಬಂಧಗಳು ಮಾತ್ರ ಬದಲಾಗಬಾರ್ದು, ಅವ್ರು ಹೇಗಿದ್ದಾರೆ ಹಾಗೇ ಇರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಗೆ ಹೋಗ್ಬಿಡ್ತೀವಿ.
ಹೀಗಿದ್ರೆ ನಡೆಯತ್ತಾ? ಇಲ್ಲ. ಮನುಷ್ಯ ಸಂಬಂಧಗಳು ನಿರಂತರವಾಗಿ ಬದಲಾಗುತ್ತಲೇ ಇರುತ್ತೆ. ನೀವು ಚೇಂಜ್ ಆಗ್ಬಿಟ್ಟಿದ್ಯಾ, ನೀನ್ ಚೇಂಜ್ ಆಗ್ಬಿಟ್ಟಿದ್ಯಾ ಅಂತ ಆಗಾಗ ನಾವು ನಮ್ಮ ಜೊತೆಯಲ್ಲಿರೋರ್ನ ದೂರ್ತಾನೇ ಇರ್ತೀವಿ ಅಥವಾ ಅವರಿಂದ ದೂರಿಸ್ಕೊಳ್ತಾ ಇರ್ತೀವಿ. ಹೀಗೆ ದೂರುವುದು ಅಥವಾ ದೂರಿಸ್ಕೊಳ್ಳೋದು ನಮ್ಮ ಪ್ರಬುದ್ಧತೆಯ, ಅಂದ್ರೆ ಪ್ರಬುದ್ಧತೆ ಇಲ್ಲದೆ ಇರುವಂತಹ ಲಕ್ಷಣ, ಅಪ್ರಬುದ್ಧತೆ ಅಂತ ಹೇಳ್ತಾರೆ. ಅಂದ್ರೆ ನಾನು ಆ ಥರ ದೂರ್ತಾ ಇದ್ದೀನಿ ಅಂದ್ರೆ ನಂಗೆ ಮೆಚೂರಿಟಿ ಇಲ್ಲ ಅಂತ, ಅವ್ರು ಯಾರೋ ದೂರ್ತಿದ್ದಾರೆ ಅಂದ್ರೆ ಅವ್ರಿಗೂ ಮೆಚೂರಿಟಿ ಇಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಯ್ಯೋ ನಾನು ಚೇಂಜ್ ಆಗ್ಬಿಟ್ರು ಅಂತ ಹೇಳ್ತಿದ್ದಾರೆ, ಇಲ್ಲ ನಾನು ಚೇಂಜ್ ಆಗಿಲ್ಲ, ನಾನು ಹಂಗೆ ಇದ್ದೀನಿ, ನಿಮ್ಗೆ ಯಾಕೆ ಹಂಗೆ ಅನ್ನಿಸ್ತದೆ ಅಂತ ತುಂಬಾ ಎಕ್ಸ್ಪ್ಲೈನ್ ಮಾಡಕ್ ಹೋಗ್ಬೇಡಿ. ಅವ್ರಿಗೆ ನೀವು ಚೇಂಜ್ ಆಗಿದ್ದೀರಾ ಅಂತ ಕಾಣಿಸ್ತಿದ್ದೀರಾ ಅಂದ್ರೆ ನೀವು ಅಪ್ಗ್ರೇಡ್ ಆಗಿರ್ಬೋದು. ನೀವು ಕೆಟ್ಟ ದಾರಿಗೆ ಹೋಗಿ ಚೇಂಜ್ ಆಗಿದ್ದೀರಾ ಅಂತ, ನೀವು ಚೇಂಜ್ ಆಗದೆ ಹಾಗೇ ಇರ್ತೀನಿ ಅಂತ ಏನಾದ್ರು ಪ್ರಾಮಿಸ್ ಮಾಡಿದ್ರಾ? ಅಥವಾ ಚೇಂಜ್ ಇದೇ ನಮ್ಮ ಪ್ರಾಬ್ಲಮ್ಮು, ನಾವು ಚೇಂಜೇ ಆಗಲ್ಲ, ನಾನು ಹೀಗೆ ಇರ್ತೀನಿ ಕೊನೆ ತನಕ ಅಂತ ಯಾವ್ದಾದ್ರು ಪ್ರಾಮಿಸ್ ಕೊಟ್ಬಿಟ್ರೆ ಅವ್ರೇನಾದ್ರು ಚೇಂಜ್ ಆಗಿದ್ಯಾ ಅಂದ್ರೆ ಅಫ್ಕೋರ್ಸ್ ನಮ್ಗೆ ಹರ್ಟ್ ಆಗುತ್ತೆ. ಆದ್ರೆ ಕಹಿ ಸತ್ಯ ಗೊತ್ತಿರಲಿ, ಎಲ್ರೂ ಬದಲಾಗ್ತಾರೆ, ಜನ ಎಲ್ರೂ ಬದಲಾಗ್ತಾರೆ. That means ನಾನು ಕೂಡ ಬದಲಾಗ್ತೀನಿ. ನಾನು ಏನೇ ಹೇಳಿದ್ರು ನಿಮಗೆ ಗೊತ್ತಿದೆ, ಸೆಲ್ಫ್ ಹಾಕ್ಕೊಂಡೇ ಹೇಳ್ತೀನಿ. Because ನಾವು ಬರೀ ಜನರನ್ನ ಬದಲಾಗ್ತಾರೆ ಅಂತ ನೋಡ್ಬಿಟ್ರೆ, ಹೌದು ಜನ ಬದಲಾಗ್ತಾರೆ ಅಂತ ಅನ್ಕೋತೀವಿ, ನಾವು ಬದಲಾಗ್ತಾ ಇರ್ತೀವಿ ಅನ್ನೋ ಸತ್ಯ ನಮಗೂ ಗೊತ್ತಿರಲಿ. ಓಕೆ, ಬದಲಾವಣೆ ಜಗದ ನಿಯಮ ಅಂದಮೇಲೆ ಜನನೂ ಬದಲಾಗ್ತಾರೆ, ನಾವು ಬದಲಾಗ್ತೀವಿ. ನೀನ್ ಚೇಂಜ್ ಆಗ್ಬಿಟ್ಟಿದ್ಯಾ ಅಂತ ಹೇಳಕ್ ಹೋಗ್ಬಿಡಿ ಯಾರಿಗೂ. ಹೌದು, ಬದಲಾವಣೆ ಆಗ್ತಿರುತ್ತೆ ಅವರಲ್ಲೂ ಕೂಡ, ಒಂದೇ ತರ ಇರಕ್ಕಾಗಲ್ಲ ಅಲ್ಲ, ನಮ್ಮಲ್ಲೂ ಕೂಡ ನಾವು ಬದಲಾಗ್ತಾ ಇರ್ತೀವಿ. ಸೊ ಅದು ಮೆಚೂರಿಟಿ ಇಲ್ಲದೆ ಇರೋದು ಅಂತ, ಇಮ್ಮೆಚೂರಿಟಿ. ಸೊ ಮನುಷ್ಯ, ಓಕೆ, ಯಾರಾದರೂ ಮೊದಲಿನಂತೆ ಅನಿಸಿದರೆ ಮುನಿಸಿಕೊಳ್ಳಬೇಡಿ. ಮೊದಲಿನ ಥರ ಇಲ್ಲ ಅವರು ಅಂದ ತಕ್ಷಣ ಮುನ್ಸ್ಕೋಬೇಡಿ, ಅದು ತೀರಾ ಸಹಜ. ನಾಳೆ ನೀವು ಬದಲಾಗುವಿರಿ. ಕಾರಣ ನಮ್ಮ ಅಗತ್ಯಗಳು ಬದಲಾಗುತ್ತಲೇ ಇರುತ್ತೆ, ಅದಕ್ಕಾಗಿ ತಕ್ಕನಾಗಿ ನಮ್ಮ ಮನಸ್ಸು ಬದಲಾಗುತ್ತೆ ಅಷ್ಟೇ. ಈ ಸತ್ಯ ಇವತ್ತು ಅರ್ಥ ಮಾಡ್ಕೊಳ್ಳೋಣ. ಬದಲಾಗ್ಬಿಟ್ಟು ಮುಂಚೆ ನನಗೆ ಎಷ್ಟು ಗೌರವ ಕೊಡ್ತಾ ಇದ್ರು ಗೊತ್ತಾ, ಮುಂಚೆ ನನ್ನ ತಂಗಿ ನನ್ನ ಹೆಂಗೆ ನೋಡ್ಕೊಳ್ತಾ ಇದ್ರು, ಮುಂಚೆ ನನ್ನ ಹಸ್ಬೆಂಡ್ ಹಿಂಗೆ, ಮುಂಚೆ ನಮ್ಮಮ್ಮ ನಮ್ಮಪ್ಪ ಹಿಂಗೆ, ಮುಂಚೆ ಹಂಗೆ ನೋಡ್ಕೊಳ್ತಿದ್ರು. ಆ ಮುಂಚೆ ಹಾಗೇ ನೋಡ್ಕೋಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಬೇಡ. ಎಲ್ರೂ ಬದಲಾಗ್ತಾರೆ, ನಾವು ಬದಲಾಗ್ತೀವಿ, ಅಗತ್ಯಗಳು ಬದಲಾಗುತ್ತೆ, ಬದಲಾಗ್ತಾ ಹೋಗ್ತೀವಿ, ಇದು ಗೊತ್ತಿರಲಿ. ಓಕೆ, ನಾವು ಇತರರನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಎರಡನೇ ಸತ್ಯ, ತಿಳ್ಕೊಳ್ಳೇಬೇಕಾಗಿರುವಂತಹ ಸತ್ಯ ಇದು. ಇನ್ನೊಬ್ಬರನ್ನ ಬದಲಾಯಿಸಕ್ಕೆ ಸಾಧ್ಯನೇ ಇಲ್ಲ. ಓಕೆ, ತುಂಬಾ ಜನರಿಗೆ ಒಂದು ಭ್ರಮೆ ಇರುತ್ತೆ, ನಾನು ಅವನನ್ನ ಅವಳನ್ನ ಚೇಂಜ್ ಮಾಡ್ತೀನಿ ಅಂತ. ಬಹುಶಃ ಸಿನಿಮಾದ ಪ್ರಭಾವ ಇರಬೇಕು, ಕುಡಿತಕ್ಕೆ ಬಿದ್ದ ಹೀರೋನ ಹೀರೋಯಿನ್ನು ಬದಲಾಯಿಸ್ಬಿಡ್ತೀನಿ ಅಂತ, ದುರಂಕಾರಿ ಹೆಣ್ಣನ್ನ ಹೀರೋ ಬದಲಾಯಿಸ್ಬಿಡ್ತೀನಿ ಅಂತ ಈ ತರದ್ದು ಮೂವಿಗಳನ್ನ ನೋಡಿ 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 ವಿಚಿತ್ರ ಭ್ರಮೆಗೆ ಬಿದ್ದುಬಿಟ್ಟಿದೀವಿ. ಹೌದು, ಇದು ಭ್ರಮೆ. ಇನ್ನೊಬ್ಬರನ್ನ ನಾವು ಬದಲಾಯಿಸಕ್ಕಾಗದು. ಹಾಗಾದರೆ ಏನನ್ನು ಬದಲಾಯಿಸ್ಬೋದು? ಅವರಿಗೆ ಅವ್ರ ಜೊತೆಗೆ ನಾವು ಹೇಗೆ ರಿಯಾಕ್ಟ್ ಮಾಡ್ತಾ ಇದೀವಿ ಅನ್ನೋ ರೀತಿನ ನಾವು ಬದಲಾಯಿಸ್ಕೋಬೋದೇ ಹೊರತು ಆ ವ್ಯಕ್ತಿಯನ್ನ ಬದಲಾಯಿಸಕ್ಕಾಗಲ್ಲ. ಅಷ್ಟೇ ಅಲ್ಲದೆ ಯಾರು ಯಾರನ್ನು ಕಂಟ್ರೋಲ್ ಕೂಡ ಮಾಡಲಾಗದು. ಒಂದು ವಿಚಾರ ಗೊತ್ತಿರಲಿ, ಕೆಲವು ವ್ಯಕ್ತಿಗಳು ಅವರ ಜನ್ಮದಲ್ಲಿ ಓಕೆ ಮೆಚ್ಯೂರಿಟಿ ಪಡ್ಕೊಳ್ಳೋದೇ ಇಲ್ಲ. ಇವತ್ತಿಂದ ಇದು ನಿಮಗೆ ಸಮಾಧಾನ ಕೊಡುತ್ತೆ ನೋಡಿ.
ನೀವು ಆ ಥರ ಆಗಿದ್ರೆ ಯೋಚನೆ ಮಾಡಿ, ಆಯ್ತಾ? ಅಯ್ಯೋ ನನ್ನ ಜನ್ಮದಲ್ಲೂ ನಾನು ಬದಲಾಗಲ್ಲ, ನನ್ನ ಹಣೆ ಬರನೇ ಇಷ್ಟು ಅಂತ ನೀವೇ ವರ್ಡ್ ಕೊಟ್ಕೊಂಡ್ಬಿಟ್ಟಿದ್ರೆ, ನೀವೇ ನಿಮಗೆ ಸ್ಟೇಟ್ಮೆಂಟ್ ಕೊಟ್ಕೊಂಡ್ಬಿಟ್ಟಿದ್ರೆ ಯಾರ ಕೈಲೂ ನಿಮ್ಮನ್ನು ಬದಲಾಯಿಸೋಕ್ಕಾಗಲ್ಲ. ಅಟ್ the same time ನೀವು ಇನ್ನೊಬ್ಬರನ್ನ ಬದಲಾಯಿಸ್ಬೇಕು ಅಂದ್ರೆ ಅವ್ರ ಒಳಗಡೆಯಿಂದ ನಾನು ಬದಲಾಗಬೇಕು, ನಾನು ಪರಿವರ್ತನೆ ಆಗಬೇಕು, ನಾನೇನೋ ಜೀವನದಲ್ಲಿ ಚೇಂಜ್ ಆಗಬೇಕು ಅಂತ ಅವ್ರ ಒಳಗಡೆಯಿಂದ ಅವ್ರು ನಿರ್ಧಾರ ಮಾಡಲಿಲ್ಲ ಅಂದ್ರೆ ನೀವು ತಿಪ್ಪರ್ಲಾಗ ಹೊಡೆದ್ರು ಅವ್ರಿಗೇನೂ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಹೇಳ್ತೀನಿ, ಏನಕ್ಕೆ ಒಂದು ಎಜುಕೇಷನ್ ಫೀಸು ಒಂದು ಸಿಸ್ಟಮ್ ಎಲ್ಲ ಇರುತ್ತೆ ಅಂದ್ರೆ ಬೇಕಿರೋರು ಬರ್ತಾರೆ, ಅದಕ್ಕೆ ಅದು ಮಾಡ್ಕೊಳ್ಳೇಬೇಕಂತಿರೋರು ರಿಸ್ಕ್ ತಗೋತಾರೆ. ಬೇರೆ ಎಲ್ಲ ಎಷ್ಟೊಂದು ವಿಚಾರಕ್ಕೆ ನಾವು ರಿಸ್ಕ್ ತಗೋತೀವಿ. ಸೊ ನನ್ನ ಜೀವನದ ಪರಿವರ್ತನೆಗೆ ನಾನು ರಿಸ್ಕ್ ತಗೋತಾ ಇಲ್ಲ ಅಂದ್ರೆ ಅವ್ರು ಎಷ್ಟು ಪರ್ಸೆಂಟ್ ಅದಕ್ಕೆ ಪ್ರಿಪೇರ್ ಇದ್ದಾರೆ ಅಂತ. ಹೇಳ್ಕೊಡೋ ನಮಗೂ ಗೊತ್ತಾಗುತ್ತೆ ಯಾರಿಗೆ ನಾವು ಯಾವ ಕ್ವಾಲಿಟಿ ಪೀಪಲ್ಗೆ ರೀಚ್ ಆಗುತ್ತೆ, ಇವ್ರು ಹೇಗೆ ತಗೋತಾರೆ ಜೀವನ ಅಂತ. ಇವತ್ತು ನನಗೆ ನನ್ನ ಗುರು ನನಗೆ ಟ್ರೈನ್ ಮಾಡಿದ್ದಾರೆ ಅಂದ್ರೆ ನಾನು ಆ ಕಮಿಟ್ಮೆಂಟ್ ಕೊಟ್ಟಿದ್ದೀನಿ. ಆ್ಯಂಡ್ ನಾನು ಇವತ್ತು ಏನು ಟ್ರೈನ್ ಮಾಡ್ತಾ ಇದ್ದೀನಿ ಪೀಪಲ್ಗೆ, ಯಾರು ಕಮಿಟ್ಮೆಂಟ್ ಕೊಟ್ಟಿದ್ದಾರೆ ಅವ್ರಿಗೆ ಟ್ರೈನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕೆಲವರು ಕಮಿಟ್ಮೆಂಟ್ ಕೊಟ್ಟಾಗ ಟ್ರೈನ್ ತಗೊಳ್ಳೋ ರೀತಿನೇ ಬೇರೆ, ನಿಮ್ಮ ಪ್ರಯಾರಿಟೀಸ್ ಅರ್ಥ ಆಗತ್ತೆ, ನಮಗೇನೆ ಅರ್ಥ ಆಗತ್ತೆ. ಓಕೆ, ಹಾಗಾಗಿ ನಾವಿಲ್ಲಿ ವ್ಯಕ್ತಿನ ಬದಲಾಯಿಸೋಕ್ಕಾಗಲ್ಲ. ನೀವು ಫಸ್ಟ್ ಆಫ್ ಆಲ್ ಅವರೇ ಡಿಸೈಡ್ ಮಾಡ್ಬೇಕದನ್ನ. ನಾವು ಬದಲಾಯಿಸೋಕೆ ಸಾಧ್ಯ ಇರೋದು ಬರೀ ನಮ್ಮ ರಿಯಾಕ್ಷನ್ಸ್ನ. ಒಂದಂತೂ ಗೊತ್ತಿರಲಿ, ಕೆಲವರು ಈ ಜನ್ಮದಲ್ಲಿ ಬದಲಾಗಲ್ಲ. ಸೊ ತುಂಬಾ ಪ್ರಯತ್ನಗಳನ್ನ ಮಾಡಕ್ ಹೋಗ್ಬೇಡಿ. ಎಂದಿಗೂ ಪಾಠ ಕಲಿಯೋದಿಲ್ಲ, ಎಂದಿಗೂ ತಮ್ಮ ತಪ್ಪಿನ ಅರಿವು ಮಾಡ್ಕೊಳ್ಳೋದೇ ಇಲ್ಲ, ಯಾವತ್ತೂ ನಂದು ತಪ್ಪಿದೆ ಅಂತ ಅವ್ರು ನಮ್ಮ ಹತ್ರ ಬಂದು ಕ್ಷಮೆ ಕೇಳೋದಿಲ್ಲ, ಅವ್ರ ಲೈಫ್ ಟೈಮಲ್ಲಿ ಅವರು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವ್ರ ಪಾಠ ಕಲಿಯೋದಿಲ್ಲ, ನಿಮ್ಮ ಬಳಿ ಎಂದಿಗೂ ಮಾಡಿದ ತಪ್ಪಿಗೆ ಅವ್ರ ಕ್ಷಮೆ ಕೇಳೋದು ಇಲ್ಲ. ಹೀಗಾಗಿ ಸಾಧ್ಯವಾದರೆ ಅವರಿಗೆ ನೀವು ರಿಯಾಕ್ಟ್ ಮಾಡೋದನ್ನ ಬದಲಾಯಿಸ್ಕೊಳ್ಳಿ, ಅಂತರ ಕಾಯ್ದುಕೊಳ್ಳಿ, ಒಂದು ಡಿಸ್ಟೆನ್ಸ್ ಇಟ್ಕೊಳ್ಳಿ, ಹಾಗೆಯೇ ನಿಮ್ಮ ನೆಮ್ಮದಿಯನ್ನ ಉಳಿಸ್ಕೊಳ್ಳಿ. ಇವೆರಡೂ ಲೈಫಲ್ಲಿ ಇಂಪಾರ್ಟೆಂಟು. ಎಲ್ಲರೂ ಬದಲಾಗ್ತಾರೆ, ನಾನು ಬದಲಾಗ್ತೀನಿ, ಈ ಸತ್ಯ ಗೊತ್ತಿರಲಿ. ಅವಾಗ ಯಾರ ಮೇಲೂ ನಿರೀಕ್ಷೆಗಳಿರೋದಿಲ್ಲ, ಇನ್ನೊಬ್ರನ್ನ ಹೀಗಿರಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಲ್ಲ. ಅಯ್ಯೋ ನಾನು ಬದಲಾಗ್ಬಿಟ್ಟೆ ಅಂತ ಯಾರಾದರೂ ಹೇಳಿದ್ರೆ ಅದನ್ನ ಸಹಿಸ್ಕೊಳಕ್ಕಾಗಲ್ಲ ನಮಗೆ ಅನ್ನೋ ಪರಿಸ್ಥಿತಿಗೆ ನಾವು ಹೋಗಲ್ಲ. ಈ ಸತ್ಯ ಗೊತ್ತಿದ್ರೆ ಎಲ್ಲರೂ ಬದಲಾಗ್ತಾರೆ. ಎರಡನೇದು, ನಾವು ಇತರರನ್ನ ಬದಲಾಯಿಸಕ್ಕಾಗಲ್ಲ ಅಂತ ಗೊತ್ತಿದ್ರೆ ನಮ್ಮ ಎನರ್ಜಿ ಸುಮ್ನೆ ಬೇರೆಯವ್ರ ಮೇಲೆ ವೇಸ್ಟ್ ಮಾಡಲ್ಲ. ನಾವು ನಮ್ಮೇಲೆ ನಾವು ಇನ್ವೆಸ್ಟ್ ಮಾಡ್ಕೊಳ್ತೀವಿ ನಮ್ಮ ಎನರ್ಜಿನ. ಸೊ ಇದ್ರ ಜೊತೆಗೆ ಹೌದು ಎಲ್ಲರೂ ಬದಲಾಗ್ತಾರೆ ಅನ್ನೋ ಪಾಸಿಟಿವ್ ಸ್ಟೇಟ್ಮೆಂಟ್ಗಳನ್ನ ಹೇಳೋಣ, ಬಟ್ ಗೊತ್ತಿರಲಿ ಕೆಲವರು ಈ ಲೈಫಲ್ಲಿ ಹೀಗೆ ಬದುಕಬೇಕು ಅಂತ ಹುಟ್ಟಿದ ಮೇಲೆ ನೀವು ಹೆಂಗೆ ಬದಲು ಮಾಡ್ತೀರಾ? ಅದಕ್ಕೆ ಮಹಾತ್ರೆಯ ಆಗ್ಬೋದು, ಸದ್ಗುರು ಆಗ್ಬೋದು, ಪತ್ರೀಜಿ ಆಗ್ಬೋದು, ಇವರೆಲ್ಲ ಏನು ಹೇಳ್ತಾರೆ ಅಂದ್ರೆ ಹೇಳೋದಷ್ಟೇ ನಿಮ್ಮ ಕೈಯಲ್ಲಿದೆ, ಸಜೆಷನ್ ಕೊಡೋದಷ್ಟೇ ನಿಮ್ಮ ಕೈಯಲ್ಲಿದೆ, ಯಾವ ನಿರೀಕ್ಷೆ ಇಲ್ಲದೆ ಹೇಳಿ, ಬದಲಾಗೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಅವ್ರು ಈ ಜನ್ಮದಲ್ಲಿ ಬದಲಾಗಬೇಕು ಅಂತಿದ್ರೆ ಆಗ್ತಾರೆ.
ಈ ಕ್ಲಾರಿಟಿ ನಮಗಿದ್ರೆ ನನ್ನ ಹಸ್ಬೆಂಡ್ ಬದಲಾಗಬೇಕು ಆ ಥರ ಎಕ್ಸ್ಪೆಕ್ಟೇಷನ್ಸಿಂದ ನಮ್ಮ ಎನರ್ಜಿಗಳನ್ನ ವೇಸ್ಟ್ ಮಾಡ್ಕೊಳ್ಳಲ್ಲ ಅಂತ. ಸೊ ಈ ಎರಡು ಸತ್ಯಗಳನ್ನ ನಾವು ಈಗ ತಿಳ್ಕೊಳ್ಳೋಣ, ತಿಳ್ಕೊಂಡಿದ್ದೀವಿ. ನಿಮ್ಗೇನು ಅರ್ಥ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ. ನಾಳೆ ಇನ್ನ ಎರಡು ಯಾವ ಸಂಬಂಧಗಳ ಬಗ್ಗೆ ಕಹಿ ಸತ್ಯನ ತಿಳ್ಕೊಳಕ್ ಹೋಗ್ತಾ ಇದ್ದೀವಿ ಅಂದರೆ ಸಂಬಂಧಗಳ ರಿಲೇಟೆಡ್ ಇನ್ನ ಕಹಿ ಸತ್ಯ ಏನು ತಿಳ್ಕೊಬೇಕು ಅಂತ ನಾಳಿನ ಎಪಿಸೋಡಲ್ಲಿ ನೋಡೋಣ. Thank you.